ನನ್ನ ಹೆಸರು ಶೇಖರ್ ಗೌಡ ಅಂತೇಳಿ. ನಮ್ಮೂರು ಅಗ್ರಹಾರ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ನಮ್ಮ ನಾನು ಬಂದು ಹುಟ್ಟು ರೈತ. ನಮ್ಮದು ಒಂದು ಹತ್ತು ಎಕರೆ ಜಮೀನಿದೆ. ಅದರಲ್ಲಿ ನಾನು ನುಗ್ಗೆ ಸೊಪ್ಪನ್ನು ಬೆಳೀತಾ ಇದ್ದೀನಿ. ನುಗ್ಗೆ ಸೊಪ್ಪಿನಲ್ಲಿ ನನಗೆ ಕಡಿಮೆ ಆದಾಯ ಬರ್ತಾಯಿತ್ತು. ಅಂದರೆ ನಾನು ಅತಿ ಹೆಚ್ಚು ಕೆಮಿಕಲ್ ಬಳಸ್ತಾ ಇದ್ದೆ. ಕೆಮಿಕಲ್ ಬಳಸೋದು ಬೇಡ ಅಂತಂದೇಳಿ ಕೆಲವರೆಲ್ಲ ರೆಫರ್ ಮಾಡಿದರು. ನಾನು ನೋಡೋಣ ಅಂತಂದೇಳಿ ಒಬ್ಬರು ಭೂಮಿ ಸುಧಾ ಅನ್ನೋ ಒಂದು ಪ್ರಾಡಕ್ಟ್ನ ನನಗೆ ಪರಿಚಯಿಸಿದರು. ಅದನ್ನು ನಾವು ಬಳಸ್ತಾ ಬಂದ್ವಿ, ಈಗ ಬಳಸ್ತಾನೆ ಇದ್ವಿ. ನಾನು ಬಳಸಿ ಒಂದು ಎಂಟು ಹತ್ತು ದಿನದಲ್ಲಿ ನನಗೆ ಒಳ್ಳೆಯ ಒಂದು ಇದು ಕಂಡಿದೆ, ಹೆಚ್ಚಿನ ಇಳುವರಿಯನ್ನು ಕಾಣ್ತಾ ಇದ್ದೀನಿ. ಈಗ ನನ್ನ ಸೊಪ್ಪಿನ ಬಣ್ಣ ಬಂದ್ಬಿಟ್ಟು ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಆದಷ್ಟು ಹೆಚ್ಚಿನ ಕವಲುಗಳು ಕಾಣ್ತಾ ಇದೆ ನನ್ನ ಭೂಮಿಯಲ್ಲಿ. ಅದರಿಂದ ಒಳ್ಳೆಯ ಆದಾಯ ಇದೆ. ಇದು ಒಂದು ನೂರು ರೂಪಾಯಿಗೆ ಒಂದು ಕೆ ಜಿ ನಾವು ಹಾಕಿದ್ದೀವಿ. ನಮ್ ನಮ್ಗೆ ಹೇಳಿದಾಗ ನೂರು ರೂಪಾಯಿ ಕೆ ಜಿ ಇತ್ತು, ಈಗಲೂ ಅದೇ ರೇಟ್ ಇದೆ, ಹಾಕಿದ್ದೀವಿ. ಈಗ ಒಂದು ಕೆ ಜಿ ನೂರು ರೂಪಾಯಿ ಆದರೆ ಒಂದು ಕ್ವಿಂಟಲ್ಗೆ ಹತ್ತು ಸಾವಿರ ರೂಪಾಯಿ. ಇದನ್ನು ಸೊಪ್ಪು ಬೆಳೀತಕ್ಕಂಥ ರೈತರು ಈ ಪ್ರಾಡಕ್ಟನ್ನು ಬಳಸಿದರೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ಬಯಸ್ತೀನಿ. ಈ ಭೂಮಿ ಸುಧಾ ಬಳಸೋದ್ರಿಂದ ನಾವು ಹೆಚ್ಚಿನ ಇಳುವರಿ ಕಂಡೆ ಅಂತ ನಿಮ್ಗೆ ಹೇಳಿದೆ. ನಾನು ಹದಿನೈದು ದಿನ ಅಥವಾ ಇಪ್ಪತ್ತು ದಿನಕ್ಕೊಮ್ಮೆ ಸೊಪ್ಪು ಬಿಡಿಸ್ತೀನಿ. ಆ ಸೊಪ್ಪು ಬಿಡಿಸಿ ಸೂರ್ಯನ ಬಿಸಿಲಿಗೆ ನಾನು ಒಣಗಿಸ್ತೀನಿ. ಅದು ತೊಯ್ದ ಥರ ನೋಡ್ಕೊಂತೀನಿ, ಮಳೆಗೆ ಯಾವುದೇ ಥರ ರೀತಿ ತೊಯ್ದ ಥರ ಅದನ್ನು ನಾನು ಪಡಿಬಿಟ್ಟು ಸೊಪ್ಪು ಬೇರ್ಪಡಿಸ್ಬಿಟ್ಟು ನಾನು ಅದನ್ನು ಚಿತ್ರದುರ್ಗಕ್ಕೆ ಕಳಿಸ್ತೇನೆ. ಅವರು ನಮಗೆ ಒಂದು ಇಪ್ಪತ್ತು ದಿನದೊಳಗೆ ಪೇ ಮಾಡ್ತಾರೆ, ದುಡ್ಡು ಕಳಿಸ್ತಾರೆ ನಮ್ಮ ಕಡೆ ನಮ್ಮ ಅಕೌಂಟಿಗೆ. ಚೆನ್ನಾಗಿದೆ ಇದು ಆದಾಯ. ಮೊದಲು ನಾನು ಹತ್ತು ಸಾವಿರ ಕಾಣ್ತಿದ್ದವನು ಈಗ ಒಂದು ಹದಿನೈದು ಸಾವಿರ ಆದಾಯ ತನಕ ಮಾಡ್ತಾಯಿದ್ದೀನಿ ಪ್ರತಿ ಇಪ್ಪತ್ತು ದಿನಕ್ಕೆ. ನನಗೆ ಚೆನ್ನಾಗಿ ಅನಿಸಿದೆ.